ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡು ಸಾವಿರ ಇಪ್ಪತ್ತಾರರ ಒಂದು ಮಾರ್ಚ್ನಲ್ಲಿ ನಡೆಯುವಂತಹ ಎಸ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆ ಎಲ್ ಬಿ ಎ ಆಧಾರಿತವಾಗಿರ್ತಕ್ಕಂಥದ್ದು. ಎಲ್ ಬಿ ಎ ಆಧಾರವಾಗಿಟ್ಟುಕೊಂಡು ಎಲ್ ಬಿ ಎದಲ್ಲಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಎಸ್ ಎ ಟು ಸಂಕಲನಾತ್ಮಕ ಪರೀಕ್ಷೆ ಎರಡರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಒಂದರಿಂದ ಹದಿನಾಲ್ಕು ಪ್ರಶ್ನೆಗಳವರೆಗೆ, ಅಂದರೆ ಒಂದು ಅಂಕ ಮತ್ತು ಎರಡು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ವಿಡಿಯೋದಲ್ಲಿ ನಾವು ನೋಡೋಣ. ಇಲ್ಲಿ ಇರ್ತಕ್ಕಂಥ ತರಗತಿ ವಿಷಯ ಗಣಿತ, ತರಗತಿ ಏಳು, ಒಟ್ಟು ಅಂಕಗಳು ನಲವತ್ತು ಅನ್ನುವಂಥದ್ದು. ಏಳನೇ ತರಗತಿ ಗಣಿತ ನಲವತ್ತು ಅಂಕಗಳಿಗಾಗಿ ಮಾಡಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಇಪ್ಪತ್ತೈದು ಶೇಕಡಾರ ದಶಮಾಂಶ ರೂಪ. Option A two point five, B zero point two five, C zero point zero two five, D twenty five point zero. ಇನ್ನು ಎರಡನೇ ಪ್ರಶ್ನೆ, ನಾಲ್ಕು ಡಿವೈಡ್ ಬೈ ಒಂಬತ್ತರ ಉತ್ಕ್ರಮ ರೂಪ. A option four by nine, B nine by four, C one by four, D one by nine. Third question, ವೃತ್ತಾಕಾರದ ವಲಯದ ಸುತ್ತಲಿನ ದೂರವನ್ನು ಹೀಗೆ ಎನ್ನುವರು. ವಿಸ್ತೀರ್ಣ ಆಪ್ಷನ್ ಎ, ಬಿ ತ್ರಿಜ್ಯ, ಸಿ ಪರಿಧಿ, ಡಿ ವ್ಯಾಸ. ಇನ್ನು fourth question, ten into ten into ten into ten ರ ಘಾತಾಂಕ ರೂಪ. Four option A four to the power of ten, B ten to the power of four, C thousand, D one. ಇನ್ನು ಎರಡು ಅಂಕದ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ, ಇಲ್ಲಿ ನಾಲ್ಕು ಪ್ರಶ್ನೆಗಳಿವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ನಾಲ್ಕು ಅಂಕಗಳು. ಫಿಫ್ತ್ ಕ್ವಶನ್, ಬೀಜೋಕ್ತಿಗಳಲ್ಲಿ ಚರಾಕ್ಷರಗಳನ್ನು ಯಾವ ಅಕ್ಷರಗಳಿಂದ ಸೂಚಿಸಲಾಗುತ್ತದೆ? ಸಿಕ್ಸ್ ಕ್ವಶನ್, ಚೌಕದ ಪರಿಭ್ರಮಣ ಸಮಮಿತಿಯ ಕ್ರಮ ಸಂಖ್ಯೆ ಎಷ್ಟು? ಸೆವೆಂತ್ ಒನ್, ಒಂದು ಘನದಲ್ಲಿ ಇರುವ ಶೃಂಗಗಳ ಸಂಖ್ಯೆ ಎಷ್ಟು? ಎಂಟನೇದು, ಜೀರೋ ಪಾಯಿಂಟ್ ಒಂದನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಇನ್ನು ಥರ್ಡ್ ಕ್ವಶನ್, ಇಲ್ಲಿ ಎರಡು ಅಂಕದ ಆರು ಪ್ರಶ್ನೆಗಳಿವೆ, ಒಟ್ಟು ಹನ್ನೆರಡು ಅಂಕಗಳು. Ninth question, forty divide by twenty eight ಅನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ಪಾದ ಹತ್ತು ಸೆಂಟಿಮೀಟರ್ ಮತ್ತು ಎತ್ತರ ಹತ್ತು ಸೆಂಟಿ ಪಾದ ಪಾದ ಆರು ಸೆಂಟಿಮೀಟರ್ ಮತ್ತು ಎತ್ತರ ಹತ್ತು ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಹನ್ನೊಂದನೇ ಕ್ವಶನ್, ಎ ಮತ್ತು ಬಿ ಸಂಖ್ಯೆಗಳ ವರ್ಗಗಳ ಮೊತ್ತ, ಈ ಹೇಳಿಕೆಯನ್ನು ಬೀಜೋಕ್ತಿಯಾಗಿ ಬರೆಯಿರಿ. Twelfth question, five to the power of two into five to the power of four ಘಾತಾಂಕ ನಿಯಮ ಬಳಸಿ ಸುಲಭ ರೂಪಕ್ಕೆ ತನ್ನಿ. ಹದಿಮೂರನೇ ಕ್ವಶನ್, ಇಂಗ್ಲಿಷ್ ವರ್ಣಮಾಲೆಯ ಕೇವಲ ಲಂಬ ದರ್ಪಣ ಮತ್ತು ಅಡ್ಡ ದರ್ಪಣ ಎರಡೂ ಸಮಮಿತಿ ಹೊಂದಿರುವ ಯಾವುದಾದರೂ ಎರಡು ಅಕ್ಷರಗಳನ್ನು ಬರೆಯಿರಿ. ಹದಿನಾಲ್ಕನೇ ಪ್ರಶ್ನೆ, ಎರಡ್ನೂರ ಐವತ್ತರ ಹದಿನೈದು ಶೇಕಡ ಎಷ್ಟು ಅಂತ ಪ್ರಶ್ನೆನೇ ಇದೆ. ಇನ್ನು ಮೂರು ಅಂಕದ ಪ್ರಶ್ನೆ, ಇಲ್ಲಿ ನಾಲ್ಕನೇ ಪ್ರಶ್ನೆ, ಮೂರು ಅಂಕದ ನಾಲ್ಕು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಹನ್ನೆರಡು. Fifteenth question, three divide by five ಮತ್ತು ಒನ್ ಬೈ ತ್ರೀ ನಡುವೆ ಇರುವ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಹದಿನಾರನೇ ಪ್ರಶ್ನೆ, ಒಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಇಪ್ಪತ್ನಾಲ್ಕು ಚದರ ಸೆಂಟಿಮೀಟರ್ ಮತ್ತು ಅದರ ಪಾದ ನಾಲ್ಕು ಸೆಂಟಿಮೀಟರ್ ಇದ್ದರೆ ಎತ್ತರವನ್ನು ಕಂಡುಹಿಡಿಯಿರಿ. ಹದಿನೇಳನೇ question, K is equal to ಎರಡು, L is equal to minus three ಮತ್ತು ಎಂ is equal to ನಾಲ್ಕು ಆದಾಗ five K square plus nine L minus fifteen M ಈ ಬೀಜೋಕ್ತಿಯ ಬೆಲೆಯನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು.
ನೆಕ್ಸ್ಟ್ ಹದಿನೆಂಟನೇ ಕ್ವಶನ್, ಒಂದು ವರ್ಗಪಾದ ಗೋಪುರದ ಮುಖಗಳು, ಅಂಚುಗಳು ಮತ್ತು ಶೃಂಗಗಳನ್ನು ಗುರುತಿಸಿ. ಇನ್ನು ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಅಂಕ, ನಾಲ್ಕು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಎಂಟು ಅಂಕಗಳು. ನಾಲ್ಕನೇ ಪ್ರಶ್ನೆ, ಅಸಲು ಮೂವತ್ತೈದು ಸಾವಿರಕ್ಕೆ ಐವತ್ತು ಐದು ಶೇಕಡ ಬಡ್ಡಿ ದರದಂತೆ ಐದು ವರ್ಷಗಳಿಗೆ ಆಗುವ ಸರಳ ಬಡ್ಡಿ ಮತ್ತು ಮೊತ್ತವನ್ನು ಕಂಡುಹಿಡಿಯಿರಿ ಅಂತ. ಇನ್ನು ಇಪ್ಪತ್ತನೇ ಪ್ರಶ್ನೆ, ಘಾತಾಂಕ ನಿಯಮಗಳನ್ನು ಬಳಸಿ ಸಂಕ್ಷೇಪಿಸಿ. ಎರಡರ ಘಾತ ಐದು ಹೋಲ್ ಘಾತ two into seven to the power of three divide by eight to the power of three into seven ಅನ್ನುವಂಥದ್ದು. ಈಗ ಆ ಒಂದು ಪ್ರಶ್ನೆಗಳ ಉತ್ತರಗಳನ್ನು ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳು. ಒಂದನೇದು ಬಿ ಇದೆ ಜೀರೋ ಪಾಯಿಂಟ್ ಟೂ ಫೈವ್, ಎರಡನೇದು B nine divide by four, ಮೂರನೇದು ಸಿ ಪರಿಧಿ, ನಾಲ್ಕನೇದು B ten to the power of four. English ವರ್ಣಮಾಲೆಯ ಸಣ್ಣ ಅಕ್ಷರಗಳಾದ A B C D X Y Z ಗಳಿಂದ ಸೂಚಿಲ ಚರಾಕ್ಷರಗಳನ್ನು. ಆರನೇ ಚೌಕ ಭ್ರಮಣದ ಸಮಮಿತಿಯ ಕ್ರಮ ಸಂಖ್ಯೆ ನಾಲ್ಕು. ಏಳನೇ ಘನದಲ್ಲಿ ಎಂಟು ಶೃಂಗಗಳಿರ್ತವೆ. ಎಂಟನೇ ಒನ್ ಡಿವೈಡ್ ಬೈ ಟು. ಎರಡು ಅಂಕದ ಪ್ರಶ್ನೆಗಳು ತ್ರೀ ಬೈ ಟು ಅಥವಾ ಒನ್ ಪಾಯಿಂಟ್ ಫೈವ್ ಅಂತಿದೆ ಉತ್ತರ. ಹತ್ತನೇ ಪ್ರಶ್ನೆ, ತ್ರಿಭುಜದ ವಿಸ್ತೀರ್ಣ ಒನ್ ಬೈ ಟು ಪಾದ ಇಂಟು ಎತ್ತರ ಇಲ್ಲಿ ಬಿಡಿಸಲಾಗಿದೆ. ಹನ್ನೊಂದನೇ ಪ್ರಶ್ನೆ, A square plus B square, ಇದು ಘಾತಾಂಕ ನಿಯಮ ಅಂದ್ರೆ ಎ ಘಾತ ಎಂ ಇಂಟು ಎ ಘಾತ N. Next is equal to A ಘಾತ ಎಂ ಇಂಟು ಎ ಘಾತ ಎನ್ ಅಂದ್ರೆ ಎ ಘಾತ ಏನಿದೆ ಸೂತ್ರ ಎಂ ಪ್ಲಸ್ ಎನ್ ಅನ್ನುವಂಥ ಈ ಒಂದು ಘಾತಾಂಕಗಳ ನಿಯಮವನ್ನು ಉಪಯೋಗಿಸಿ ಇದ್ರ ಬೆಲೆಯನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. ಇನ್ನು thirteen question, H I O X ಅಕ್ಷರಗಳು ಯಾವುದಾದ್ರೂ ಎರಡು ಬರೆದರೆ ಸರಿ. ಒಂದೂರ ಇಪ್ಪತ್ತೈದರ ಹದಿನೈದು ಶೇಕಡ ಅಂದ್ರೆ ಎರಡ್ನೂರ ಐವತ್ತರ ಹದಿನೈದು ಶೇಕಡ ಎರಡ್ನೂರ ಐವತ್ತು ಇಂಟು ಹದಿನೈದು ಶೇಕಡ ಅಂದ್ರೆ ಫಿಫ್ಟೀನ್ ಡಿವೈಡ್ ಬೈ ಹಂಡ್ರೆಡ್ ಅಂತ ಬರೀಬೇಕು. ಇದಕ್ಕೆ ಇದನ್ನ ಛೇದವನ್ನ ಹೊಡೆದೇವು ಅಂದ್ರೆ ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಐದು ಮೂರ್ಲೆ ಹದಿನೈದು, ಐದು ಎರಡ್ಲೆ ಹತ್ತು, ಅಂದ್ರೆ ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು ಡಿವೈಡ್ ಬೈ ಟೂ ಅಂದ್ರೆ ಇದು ಎಷ್ಟಾಗ್ತದೆ ಥರ್ಟಿ ಸೆವೆನ್ ಪಾಯಿಂಟ್ ಫೈವ್ ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಆರರಿಂದ ಎಂ ಒಂಬತ್ತನೇ ತರಗತಿವರೆಗಿನ ಎಲ್ಲ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ S A two model question paper ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.